Hi hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ತಿಂಗಳ ಹಿಂದೆ ನಾನು ಫೇಸ್ ಯಾವ ರೀತಿ ನಾನು ಕಲೆಗಳೆಲ್ಲ ಹೋಗಿಸ್ಕೊಂಡೆ ಅಂತ ಫೇಸ್ ಪ್ಯಾಕ್ you ವಿಡಿಯೋನ ಹಾಕಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಹದಿನೈದು ಸಾವಿರ ಜನ ನೋಡಿದ್ದೀರಾ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಸಹ ಲಕ್ಷಗಟ್ಟಲೆ ನೋಡಿದ್ದೀರಾ. ತುಂಬ ಜನ ಕಮೆಂಟ್ಸ್ ಹಾಕ್ತಿದ್ದಿದ್ದು ನೀವು ಯಾವ ಆಯಿಲ್ನ ಫೇಸ್ಗೆ ಬಳಸ್ತಾ ಇದ್ರಿ ಅಂತ. ನಾನು ಆ ಫೇಸ್ ಪ್ಯಾಕ್ ಜೊತೆಗೆ ಆಯಿಲ್ನ ಬಳಸ್ತಾ ಇದ್ದೆ ಅಂತ ನಿಮಗೆಲ್ಲ ವೀಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನಾನು ಇಷ್ಟು ಲೇಟ್ ಏನಕ್ಕೆ ಮಾಡಿದೆ ಈ ವಿಡಿಯೋನ ಹಾಕೋದಕ್ಕೆ ಅಂತ ಅಂದರೆ, ನನಗೆ ಯೂಟ್ಯೂಬಲ್ಲಿ ಹತ್ತು ಸಾವಿರ ಜನ ಸಬ್ಸ್ಕ್ರೈಬ್ ಆದರೆ ಹಾಕ್ತೀನಿ ಅಂತ ಐವತ್ತು ಜನ ಬೇಕಾಗಿತ್ತು ಸಬ್ಸ್ಕ್ರೈಬರು. ಸೊ ಆದ್ದರಿಂದ ಲೇಟ್ ಮಾಡಿದೆ. ಸೊ ಇವತ್ತು ಈ ವಿಡಿಯೋ ಬರ್ತಾ ಇದೆ. ನಮ್ಮ ಹೆಣ್ಮಕ್ಳಿಗೆ ಹೇಗೆ ಅಂತ ಅಂದರೆ, ನಮ್ಮ ಮುಖ ಚೆನ್ನಾಗಿರಬೇಕು, ಕೂದಲು ಚೆನ್ನಾಗಿರಬೇಕು, ಸ್ಕಿನ್ ಗ್ಲೋಯಿಂಗ್ ಆಗಿರಬೇಕಂತ ಸ್ವಲ್ಪ ಕೇರ್ ಜಾಸ್ತಿ. ಅದರಲ್ಲೂ ಒಬ್ಬೊಬ್ರಿಗೆ ಹೇಗೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರಬಹುದು, ಅದೇ ರೀತಿ ಅಲರ್ಜಿಗಳಾಗಿರಬಹುದು, ಅಥವಾ ಹೀಟ್ ಪದಾರ್ಥಗಳು ತಿಂದರೆ ಕರೆಗಳು ಹಾಗೆ ಉಳ್ ಉಳ್ಕೊಬಿಡತ್ತೆ ಒಬ್ಬೊಬ್ರಿಗೆ, ಒಬ್ಬೊಬ್ಬರು ದೇಹದ ಮೇಲೆ. ಒಬ್ಬರು ಆಯಿಲ್ ಸ್ಕಿನ್ನು, ಹಾಗೆ ಡ್ರೈ ಸ್ಕಿನ್ನು, ನಾರ್ಮಲ್ ಸ್ಕಿನ್ನು, ಈ ಥರ ಒಬ್ಬೊಬ್ಬರು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ತಾರೆ. ಈ ಥರ ಫುಲ್ಲು ಕರೆಗಳಾದರೆ ಮುಖ ಇಲ್ಲ ಅಂತ ಅಂದರೆ ತುಂಬ ಅವ್ರು ಹೇಳಿದ್ದು ಇವ್ರು ಹೇಳಿದ ಕ್ರೀಮ್ಗಳನ್ನ ಬಳಸಿ ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಸ್ಕಿನ್ನಿಗೆ ಸಂಬಂಧಪಟ್ಟಂಗೆ ನೀವು ಡಾಕ್ಟ್ರಿಗೆ ತೋರಿಸೋದಾದರೆ ಸಾವಿರಾರು ರೂಪಾಯಿ ಖರ್ಚಾಗತ್ತೆ. ಅದ್ರ ಜೊತೆಗೆ ಹೇರ್ ಪ್ರಾಬ್ಲಮ್ ಕೂಡ ಬಂದು ಬಂದುಬಿಡತ್ತೆ. ಕೂದಲಿಗೆ ಸಂಬಂಧಪಟ್ಟಾಗ ತಗೊಂಡ್ರೆ ಸ್ಕಿನ್ ಪ್ರಾಬ್ಲಮ್ ಬರುತ್ತೆ. ಯಾಕಂದರೆ ಇದೆಲ್ಲ ನೋಡಿ ಬಿಟ್ಟಿರೋ ಅಂಥದ್ದು ಕಾಮನ್ನಾಗಿ ಜಾಸ್ತಿ ದುಡ್ಡು ಖರ್ಚಾಗತ್ತೆ. ಅದರಲ್ಲಿ ಇವತ್ತು ನಾನು ಹೇಳ್ತಾ ಇರೋದು, ಮನೆಯಲ್ಲೇ ನೀವು ಯಾವ ರೀತಿ ನೀವು ಟ್ರೈ ಮಾಡಬಹುದು. ಇದು ಎಲ್ಲ ಸ್ಕಿನ್ ಟೈಪ್ಗೂ ಸಹ ಮ್ಯಾಚ್ ಆಗತ್ತೆ. ನಂತರದಲ್ಲಿ ನೀವು ಭಯಪಡೋ ಅವಶ್ಯಕತೆ ಇಲ್ಲ, ನನ್ನ ಸ್ಕಿನ್ ಈಗಾಗಿದೆ, ಕರೆ ಹೋಗಿಲ್ಲ, ತುಂಬ ಹಳೆ ಕರೆ ಅಂತ. ಆದಷ್ಟು ನೀವು ಫಸ್ಟಿಂದನೇ ಟ್ರೈ ಮಾಡೋದಕ್ಕೆ ಶುರು ಮಾಡಿ. ನಾನಿಲ್ಲಿ ಏನೇನು ಹಾಕ್ತಿದ್ದೀನಿ ಸಾಮಾನು ಅದೆಲ್ಲ ನೀವು ಸ್ವಲ್ಪನೇ ಮಾಡಿ ಟ್ರೈ ಮಾಡಿ. ನಿಮ್ಮ ಸ್ಕಿನ್ಗೆ ಮ್ಯಾಚ್ ಆದರೆ ನೀವು ಟ್ರೈ ಮಾಡಬಹುದು. ನನ್ನ ಪ್ರಕಾರ ಟೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸ್ಕಿನ್ಗೂ ಮ್ಯಾಚ್ ಆಗುತ್ತೆ. ನಂದು ಒಂದೊಂದು ಸಾರಿ ಡ್ರೈ ಸ್ಕಿನ್ ಇರುತ್ತೆ, ಹಾಗೆ ನಾರ್ಮಲಾಗಿ ಇದೆ. ಇದನ್ನು ನೀವು ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ ಎಷ್ಟು ದಿನ ಯೂಸ್ ಮಾಡಬೇಕು, ಯಾವಾಗ ರಿಸಲ್ಟ್ ಬರುತ್ತೆ, ಯಾವ ಟೈಮ್ ಹಾಕಿದ್ರೆ ಸರಿ ಅಂತ ನೀವು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಸೊ ನಮ್ಮ ಹೆಣ್ಮಕ್ಳಿಗೆ ಮೊದಲೇ ಹೇಳಿದ ರೀತಿ ಕರೆಗಳೆಲ್ಲ ಹೋಗಿಸ್ಕೊಬಿಟ್ರೆ ಎಷ್ಟು ಅಂದವಾಗಿ ಇರುತ್ತೆ ಅಲ್ವಾ? ಅಂದರೆ ಆ ಕರೆಗಳು ಗುಳ್ಳೆಗಳಿಂದ ಇರಿಟೇಷನ್ ಆಗಿರಬಹುದು ಅಥವಾ ಮುಖ ತೋರ್ಸೋಕ್ಕಾಗದೇ ಇರಬಹುದು, ತುಂಬ ಜನ ಸಫರ್ ಪಡ್ತಾ ಪಡ್ತಾ ಇರ್ತೀರ. ಆದ್ದರಿಂದ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಅದನ್ನು ನಾನು ಸ್ಟೀಲ್ ಪಾತ್ರೆಯಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಅಂದರೆ ಖಾರವನ್ನು ಬಳಸಿರಬಾರ್ದು ಆ ಪಾತ್ರೆಯಲ್ಲಿ. ಅಂಥ ಪಾತ್ರೆಗೆ ನೀಟಾಗಿ ಅದನ್ನು ಒಣಗಿದ ನಂತರ, ಅಂದರೆ ಸ್ವಲ್ಪ ಬಿಸಿಯಾದ ನಂತರ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಒಂದು ಎರಡು ಕ್ಯಾರೆಟು ಹಾಗೆ ಬೀಟ್ರೋಟ್, ಸಿಪ್ಪೆ ತೆಗೆದಿರುವಂಥ ಬೀಟ್ರೋಟನ್ನು ಒಂದೇ ಒಂದು ಬೀಟ್ರೋಟು ಅದನ್ನು ತುರ್ಕೋತಾ ಇದ್ದೀನಿ. ಅಂದರೆ ಕ್ಯಾರೆಟ್ ಎಷ್ಟಿರುತ್ತೆ ಅದ್ರ ಸ್ವಲ್ಪ, ಅಂದರೆ ಅದರ ಅರ್ಧ ಭಾಗ ಬೀಟ್ರೋಟ್ ಇರಬೇಕು. ತುಂಬಾ ಸಿಂಕ ಸಿಂಪಲ್ ಅಂದರೆ ಸಿಂಪಲ್ಲು, ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಬೇಗ ತಯಾರಾಗ್ಬಿಡತ್ತೆ. ಬಟ್ ಎಷ್ಟೊತ್ತು ತನಕ ಬೇಯಿಸಬೇಕು, ಹೇಗೆ ಬೇಯಿಸಬೇಕು, ಹೇಗೆ ಅಪ್ಲೈ ಮಾಡಬೇಕು ಅದು ತಲೆಯಲ್ಲಿರಬೇಕಲ್ವ. ಸೊ ಅದಕ್ಕೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಿರೋದು. ಹಾಗೆ ಫೇಸ್ ಪ್ಯಾಕ್ ವೀಡಿಯೋನೂ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಟ್ರೈ ಮಾಡಿ. ನೀವು ದಿನ ಇದನ್ನು ಮಾಡ್ತಾ ಬಂದರೆ ಒಂದು ವಾರದಲ್ಲೇ ನಿಮಗೆ ಫೇಸು ಚೇಂಜ್ ಆಗೋದು ಗೊತ್ತಾಗತ್ತೆ. ಈ ಆಯಿಲ್ನ ಯೂಸ್ ಮಾಡೋದ್ರಿಂದ ಮುಖ ಗ್ಲೋನೆಸ್ ಬರುತ್ತೆ, ಹಾಗೆ ಹಳೆ ಕರೆಗಳು ಯಾವುದೇ ಇದ್ದರೂ ಹೋಗ್ಬಿಡತ್ತೆ. ನಂತರದಲ್ಲಿ ನಿಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣಿಸೋದಕ್ಕೆ ಶುರು ಮಾಡುತ್ತೆ. ಅದೇ ಫೇಸ್ ಪ್ಯಾಕ್ ವಿಷಯಕ್ಕೆ ಬಂದರೆ ಫೇಸ್ ಪ್ಯಾಕು ಸಹ ನೀಟಾಗಿ ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗತ್ತೆ. ಹಾಗೆ ಕಲೆಗಳು, ಅಲೆ ಕಲೆಗಳಾಗಿರಬಹುದು, ಗುಳ್ಳೆಗಳಾಗಿರಬಹುದು, ಅದೆಲ್ಲ ಮಾಯ ಆಗತ್ತೆ. ಮತ್ತು ಸ್ಕಿನ್ನು ಏನಾದರೂ ಬ್ಲ್ಯಾಕ್ ಇದ್ದರೆ, ಅಂದರೆ ಟ್ಯಾನ್ ಏನಾದ್ರು ಆಗಿದ್ದರೆ ಅದನ್ನು ರಿಮೂವಲ್ ಮಾಡುತ್ತೆ ಈ ಪ್ಯಾಕು. ಸೊ ಆದ್ದರಿಂದ ನೀವು ಎರಡೂ ಸಹ ಯೂಸ್ ಮಾಡಬೇಕು. ನಾನು ಬರೀ ಆಯಿಲ್ ಯೂಸ್ ಮಾಡ್ತೀನಿ ಅಥವಾ ನಾನು ಬರೀ ಪ್ಯಾಕ್ ಯೂಸ್ ಮಾಡ್ತೀನಿ ಅಂತ ಅಂದರೆ ಆಗೋದಿಲ್ಲ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ಅಷ್ಟು ಕ್ಲಿಯರಾಗಿ ಸ್ಕಿನ್ ಆಗಬೇಕು ಅಂತ ಅಂದರೆ ನೀವೆರಡೂ ಇದನ್ನು ಯೂಸ್ ಮಾಡಬೇಕು. ನಾನು ಆರು ತಿಂಗಳಿಂದನೂ ಇವೆರಡೂ ಯೂಸ್ ಮಾಡ್ತಾಯಿದ್ದೀನಿ. Pack with oil daily use ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲರೂ ಹೋದರೆ ಅಥವಾ ಒಂದೊಂದು ಟೈಮು ಮಿಸ್ ಆಗುತ್ತೆ, ಅದು ಬಿಟ್ಟರೆ ಮಿಸ್ ಆಗೋದಿಲ್ಲ. ನನ್ನ ಸ್ಕಿನ್ ಮೊದಲೇ ನೀವು ನೋಡಿದ್ರಿ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು, ಎಷ್ಟು ಗುಳ್ಳೆಗಳಾಗಿರಬಹುದು, ಕಲೆಗಳಾಗಿರಬಹುದು. ನಾನಿಲ್ಲಿ ಯಾವುದೇ ರೀತಿ ಆಸ್ಪತ್ರೆಗೆ ಹೋಗಿ ದುಡ್ಡು ಖರ್ಚು ಮಾಡಿಲ್ಲ, ಮನೇಲೇ ನಾನು ಎಲ್ಲವನ್ನ ರೆಡಿ ಮಾಡಿ ಸೊ ಅದೇ ರೀತಿ ಕೇರ್ ಮಾಡಿದ್ದೀನಿ. ಇವಾಗ ಆ ಕೊಬ್ಬರಿ ಎಣ್ಣೆಗೆ ಈ ಒಂದು ಬೀಟ್ರೋಟ್ ಕ್ಯಾರೆಟ್ನ ಹಾಕಿ ಚೆನ್ನಾಗಿ ಬೇಯಿಸಬೇಕು. ನಾನು ಟೈಮ್ ತೋರಿಸ್ತೀನಿ, ನೀವು ನೋಡಬಹುದು ಎಷ್ಟು ಅಂದರೆ ನಾನು ಈ ಅಳತೆ, ಈ ಎಣ್ಣೆ ಅಳತೆಗೆ ನಾನು ಅರ್ಧ ಗಂಟೆ ಬೇಯಿಸ್ಕೊಂಡಿದ್ದೀನಿ. ಈ ಎಣ್ಣೆ ಜಾಸ್ತಿ ಎಣ್ಣೆ ತಗೊಂಡ್ರೆ ಅಥವಾ ನೀವು ಜಾಸ್ತಿ ತನಕ ಬೇಯಿಸ್ಬೇಕಾಗತ್ತೆ, ಕೈಯನ್ನು ಬಿಡದೆ ಆಡಿಸ್ಬೇಕಾಗತ್ತೆ, ಯಾಕಂದರೆ ಸಿಹಿಯ ಒಂದು ಚಾನ್ಸಸ್ ಇರುತ್ತೆ. ನಂತರದಲ್ಲಿ ಸಣ್ಣುರಿಯನ್ನು ಮಾಡೇ ನೀವು ಇದನ್ನು ಬೇಯಿಸಬೇಕು. ಯಾವುದೇ ರೀತಿ ಇದನ್ನು ಸೀಸಬಾರ್ದು, ಅಂದರೆ ಕಪ್ಪಗಾಗಿ ವಾಸನೆ ಬರೋ ರೀತಿ ಮಾಡಬಾರ್ದು.
ಹಾಗೆ ನಾವು ಮಾಡುವಂತಹ ಪಾತ್ರೆ, ಸೌಟು, ಪ್ಲೇಟು, ಹಾಗೆ ಬೌಲು ಸೋಸೋದು ಎಲ್ಲವೂ ಒಂಚೂರು ನೀರಿನ ಅಂಶ ಇರಬಾರ್ದು. ಸೊ ಆವಾಗಲೇ ಎಣ್ಣೆ ಪರ್ಫೆಕ್ಟಾಗಿ ತುಂಬ ದಿನ ಮಾಡ್ಕೊಳ್ಳೋದಕ್ಕೆ ಬಾಳಿಕೆ ಬರುತ್ತೆ. ನಾನು ಈ ಮಾಡಿರುವ ಎಣ್ಣೆಯನ್ನು ಅಟ್ಲೀಸ್ಟ್ ಒಂದು ವರ್ಷನಾದರೂ ಮಾಡ್ಕೋಬಹುದು. ಯಾಕಂತ ಅಂದರೆ ಬರೀ ಫೇಸ್ಗೆ ಹಾಗೆ ಕ್ರೀಮ್ಗೆ ಯೂಸ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಮನೆಯಲ್ಲೇ ಯಾವ ರೀತಿ ಕ್ರೀಮ್ ಮಾಡಬಹುದು, ಶಾಂಪು ಮಾಡಬಹುದು ಅಂತ ತಿಳಿಸ್ಕೊಡ್ತೀನಿ. ಆದಷ್ಟು ನನಗೆ ರಿಸಲ್ಟ್ ಬಂದಿರುವ ಪ್ರಕಾರ ಹೋಮ್ ಮೇಡೇ ನನಗೆ ತುಂಬ ಇಷ್ಟ ಆಗತ್ತೆ. ಅದು ನ್ಯಾಚುರಲ್ ಆಗಿರುತ್ತೆ, ಹಾಗೆ ಸ್ವಲ್ಪ ರಿಸಲ್ಟ್ ನಿಧಾನಕ್ಕೆ ಕೊಟ್ಟರು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಪಟ್ ಅಂತ ಬಂದು ಪಟ್ ಅಂತ ಹೋಗ್ಬಿಡಲ್ಲ. ಅಂದರೆ ಕ್ರೀಮು ಬೇರೆ ಒಂದು ಕೆಮಿಕಲ್ ಯೂಸ್ ಮಾಡಿದ್ರೆ ಅದು ಆ ಥರನೇ ಬೇಗ ರಿಯಾಕ್ಷನ್ ಆಗಿಬಿಡತ್ತೆ, ಬೇಗ ಹೊಂಟೋಗ್ಬಿಡತ್ತೆ, ಪರ್ಮನೆಂಟ್ ಆಗಿರೋದಿಲ್ಲ ಅಂತ ಕಾರಣಕ್ಕೆ ನಾನು ಇದನ್ನೇ ನಿಮಗೆಲ್ಲ ಸಜೆಷನ್ ಮಾಡ್ತೀನಿ. ಈ ರೀತಿ ನೀವು ಬೇಯಿಸ್ಕೋಬೇಕು. ಮೇಲ್ಗಡೆ ನೊರೆ ಎಲ್ಲ ಹೋಗ್ಬಿಡತ್ತೆ. ನಂತರದಲ್ಲಿ ಬೀಟ್ರೋಟು ಕ್ಯಾರೆಟ್ ಎಲ್ಲ ನೀಟಾಗಿ ಗರ್ಗರಿಯಾಗಿರತ್ತೆ. ಇವಾಗ ಇದನ್ನು ಹಾರಿದ ನಂತರ ನೀಟಾಗಿ ಸೋಸ್ಕೊಬಿಡಿ. ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಬಹುದು ನೀವು. ಸೊ ನಂತರದಲ್ಲಿ ನೀವು ಆಲಿವ್ ಆಯಿಲ್ ಏನಾದರೂ ನಿಮ್ಮ ಮುಖಕ್ಕೆ ಸೆಟ್ ಆದರೆ ಅದನ್ನು ಹಾಕೋಬಹುದು, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಜಸ್ಟ್ ಕೊಬ್ಬರಿ ಎಣ್ಣೆಗೆ ಬೀಟ್ರೋಟು ಕ್ಯಾರೆಟ್ ಹಾಕಿ ಕುದಿಸ್ತಿದ್ದೀನಿ. ಆ ಎಣ್ಣೆ ಏನು ಹಾಕೋಬೇಕು ಅಂತ ಕೊನೆ ತನಕ ನೋಡಿ ಅಂತ ಇದಕ್ಕೇ ಹೇಳಿದ್ದು ನಾನು. ಇದು ನೀಟಾಗಿ ಸೋಸ್ಕೋತಾ ಇದ್ದೀನಿ. ಇದಕ್ಕೆ ನೀಟಾಗಿ ಸ ಆರಿದ ನಂತರ ಅಂದರೆ ಸ್ವಲ್ಪ ಬೆಚ್ಚಗಿರಬೇಕು. ಆವಾಗ ನೀವು ಕೇಸರಿ ದಳಗಳನ್ನು ಸೇರಿಸ್ಕೋಬೇಕಾ ಬೇಕಾಗತ್ತೆ. ನಾನು ತೋರಿಸ್ತೀನಿ. ಯಾಕಂದರೆ ಕೇಸರಿ ಅಂದರೆ ಸ್ಯಾಫ್ರಾನ್ ನಮ್ಮ ಸ್ಕಿನ್ನನ್ನು ಗ್ಲೋನೆಸ್ ಬರ್ಸೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಆದ್ದರಿಂದ ಇನ್ನೊಂದೇನು ಮೈಂಡಲ್ಲಿರತ್ತೆ ಅಂತ ಅಂದರೆ, ಕೊಬ್ಬರಿ ಎಣ್ಣೆ ದಿನ ಮುಖಕ್ಕೆ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿ ಹೇರ್ಗಳು ಗ್ರೋ ಆಗತ್ತೆ, ಕೂದಲುಗಳು ಬೆಳೆಯುತ್ತೆ ಅಂತ ಇರುತ್ತೆ. ಸೊ ಅದು ಯಾವುದೇ ರೀತಿ ಬೆಳೆಯೋದಿಲ್ಲ, ಅದೆಲ್ಲ ನಿಮ್ಮ ತಪ್ಪು ಕಲ್ಪನೆ. ಈ ಥರ ಗರ್ಗರಿಯಾಗಿ ಆಗಿದೆ, ಸೀದಿಲ್ಲ, ಸೊ ಪಾತ್ರೆಗೂ ಅಂಟಿಲ್ಲ, ನೀವು ನೋಡಬಹುದು. ಇದಾದ ನಂತರ ಇದಕ್ಕೆ ಮೊದಲೇ ಹೇಳಿದ ರೀತಿ ಸ್ಯಾಫ್ರಾನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಣ್ಣೆ ಕಲ್ಲರ್ ಕಾಣಿಸ್ತಿದೆ ಅಲ್ವಾ, ಅಷ್ಟೇ ಇದು ಮಾಡಬೇಕಿದ್ರೆ ಮನೆಯೆಲ್ಲ ಫುಲ್ಲು ಘಮ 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 ಅಂತ ಆಯಿತು. ಹಾಗೆ ಈ ಆಯಿಲ್ನ ನಾನು ಕೊನೆಯಲ್ಲಿ ಯಾವ ರೀತಿ ಹಚ್ಕೋಬೇಕು ಅಂತ ಹೇಳ್ತೀನಿ. ನೀವು ಈ ಕೇಸರಿ ಹಾಕಿ ರಾತ್ರಿ ಫುಲ್ ಹೀಗೆ ಬಿಟ್ಬಿಡಿ. ನಂತರದಲ್ಲಿ ಬೆಳಗ್ಗೆ ಎದ್ದು ಒಂದು ಡಬ್ಬಕ್ಕೆ ಹಾಕ್ಕೊಂಡು ನೀಟಾಗಿ ನೀರಿರ್ ನೀರಿರಬಾರ್ದು ಆ ಡಬ್ಬದಲ್ಲಿ, ಇದಿಷ್ಟು ಹಾಕಿ ನೀವು ಇಟ್ಕೊಂಡ್ರೆ ಒಂದು ವರ್ಷ ಬರುತ್ತೆ. ಯಾಕಂದರೆ ದಿನಕ್ಕೆ ನೀವು ಒಂದು ಐದಾರು ಡ್ರಾಪ್ಸ್ ಅಷ್ಟು ಮಾತ್ರ ಹಾಕಿ ಮುಖಕ್ಕೆ ಮಸಾಜ್ ಮಾಡೋ ಅಂಥದ್ದು, ಜಾಸ್ತಿ ನೀವಿಲ್ಲಿ ಬಳಸೋದಿಲ್ಲ. ಸೊ ಆದ್ದರಿಂದ ನಿಮಗೆ ತುಂಬ ದಿನ ಇದು ಬರುತ್ತೆ ನೀಟಾಗಿ ಇಟ್ಕೊಂಡ್ರೆ ನೀವು.
ನೋಡಿದ್ರಿ ಅಲ್ವ ಎಷ್ಟು ಸಿಂಪಲಾಗಿ ಮನೆಯಲ್ಲೇ ಎಣ್ಣೆ ಮಾಡ್ಕೋಬಹುದು ಅಂತ. ಫೇಸ್ ಗ್ಲೋಯಿಂಗ್ ಆಯಿಲು ತುಂಬಾ ಸಿಂಪಲು. ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆ ಡಾಕ್ಟ್ರಿಗೆ ತೋರಿಸಿ ಒಂದರಿಂದ ಎರಡಾಗೋ ಬದಲು ಮನೆಯಲ್ಲಿರೋ ಪದಾರ್ಥನೇ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ಗ್ಲೋ ಬರ್ಸ್ಕೋಬಹುದು. ಅದೇ ರೀತಿ ಒಂಥರ ಫೇರ್ ಆಗುತ್ತೆ ಸ್ಕಿನ್ನು. ಇದನ್ನು ಹುಡುಗರು ಹುಡುಗಿರು ಎಲ್ಲರೂ ಬಳಸ್ಬಹುದು, ಮಕ್ಳುಗಳಿಂದನೂ ಬಳಸ್ಬೋದು. ಯಾಕಂದರೆ ಯಾವುದೇ ರೀತಿ ಕೆಮಿಕಲ್ ಇದಕ್ಕೆ ಹಾಕಿಲ್ಲ. ಸೊ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡಿ.
ಮೊದಲಿಗೆ ಮುಖನ ನೀಟಾಗಿ ವಾಶ್ ಮಾಡಿರಬೇಕು ಫೇಸ್ನ. ಯಾವುದೇ ರೀತಿ ಕ್ರೀಮು ಹಾಗೆ ಬೇರೆ ಥರ ಫೌಂಡೇಶನ್ಸು ಮೇಕಪ್ಸು ಇರಬಾರ್ದು. ನೈಟ್ ಟೈಮು ಅಂದರೆ ನೀವು ಆಯಿಲ್ ಅಪ್ಲೈ ಮಾಡಿ ಮಲ್ಕೋತೀರಾ ಅಂತ ಅಂದರೆ, ಏನು ಇರಿಟೇಷನ್ ಇಲ್ಲ ಅಂತ ಅಂದರೆ ಓಕೆ, ನೈಟ್ ಟೈಮೇ ಅಪ್ಲೈ ಮಾಡಬಹುದು. ಅಥವಾ ನನಗೆ ಆಯಿಲ್ ಅಪ್ಲೈ ಮಾಡಿ ಮಲ್ಗೋಕ್ಕಾಗಲ್ಲ, ಒಂಥರ ಇರಿಟೇಷನ್ ಆಗತ್ತೆ ಅಂದರೆ ಮಿನಿಮಮ್ ನೀವು ನೀವು ಟೂ ಹವರ್ಸ್ ಆದ್ರೂ ನಿಮ್ಮ ಫೇಸ್ ಮೇಲೆ ಈ ಆಯಿಲು ಇರಬೇಕು. ಸೊ ನಾನು ಕೊನೆಯಲ್ಲಿ ಮಿಕ್ಕಿತಲ್ವ, ಸೊ ಅದರಲ್ಲೇ ಹಾಕಿ ತೋರಿಸ್ತಿದ್ದೀನಿ. ಯಾಕಂದರೆ ಆ ಆಯಿಲು ಟೂ ಟೈಮ್ಸ್ ನನಗಾಗತ್ತೆ. ಒಂದು ಸಿಕ್ಸ್ ಡ್ರಾಪ್ಸ್ ಅಷ್ಟೇ ಸಾಕು, ನಿಮ್ಮ ಫೇಸ್ ಫುಲ್ ಕವರ್ ಆಗತ್ತೆ. ಸೊ ಆದ್ದರಿಂದ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಬಳಸಿ, ಅಂದರೆ ಜಾಸ್ತಿ ಹಾಕ್ಕೊಂಡು ನೀಟಾಗಿ ಇದು ಮಾಡಬೇಡಿ, ಸ್ವಲ್ಪ ಆದರೆ ಸಾಕು. ಅಂದರೆ ಒಂದು ಐದಾರು ಡ್ರಾಪ್ಸ್ ಮೊದಲೇ ಹೇಳಿದ ರೀತಿ. ಸೊ ಅದು ಹಾಕಿ ನೀಟಾಗಿ ಕೈಗೆ ಈ ಥರ ಹಚ್ಕೊಂಡು ಮುಖದ ಮೇಲ್ಗಡೆ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗತ್ತೆ ಒಂಥರ ಕೈಗೆ ಮೆಸ್ಸಿ ಮೆಸ್ಸಿಯಾಗಿರೋದಿಲ್ಲ, ಹಾಗೆ ಒಂಥರ ಫೀಲ್ is good ಅಂತ ಹೇಳ್ಬಹುದು. ಆಯಿಲು ಅಂಟಂಟಿರತ್ತಲ್ವ, ಸೊ ಆ ರೀತಿ ಅನಿಸೋದಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ನೀವು ಕಣ್ಣು ಸುತ್ತ, ಹಾಗೆ ಹಣೆ ಮೇಲ್ಗಡೆ, ಮೂಗು ಸುತ್ತ, ಈ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಇರತ್ತಲ್ವ, ಅಂದರೆ ಅಲ್ಲಿ ಕರೆಗಳು ಉಳ್ಕೊಬಿಟ್ಟಿರತ್ತೆ ಹಾಗೆಯೇ. ಸೊ ಡಾರ್ಕ್ ಸರ್ಕಲ್ಸು ಆ ಥರ ನೀವು ಎಲ್ಲ ಕಡೆ ಮಸಾಜ್ ಮಾಡ್ಕೊಳ್ಳಿ. ಈವನ್ ತುಟಿ ಹಾಗೆ ಕಿವಿ, ಕತ್ತು ಎಲ್ಲ ಕಡೆಯೂ ನೀವು ಅಪ್ಲೈ ಮಾಡ್ಕೋಬಹುದು. ಈ ರೀತಿ ನೀವು ಈ ಆಯಿಲ್ನ ಒಂದು ಸರಿ ಮಾಡಿಟ್ಕೊಂಡ್ರೆ, ಈ ಆಯಿಲು ಐದಾರು ಡ್ರಾಪ್ಸ್ ಅಷ್ಟೇ ಯೂಸ್ ಮಾಡೋದ್ರಿಂದ ಆರು ತಿಂಗಳಿಂದ ಸತತವಾಗಿ ಬಿಡದೆ ರೀತಿ ಹಚ್ಚಿದ್ರೆ ಒಂದು ವರ್ಷದ ತನಕನೂ ಬರುತ್ತೆ. ಸೊ ಡಿಪೆಂಡ್ ಅಪಾನ್ ನಿಮ್ಮ ಮೇಲೆ ಆಗಿರುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಂಡು ಬಂದರೆ ಮುಖದಲ್ಲಿರುವಂತಹ ಕರೆಗಳಾಗಿರಬಹುದು, ಹಾಗೆ ಹಳೆ ಕರೆ ಉಳಿದಿರೋದು ಅಥವಾ ಗ್ಲೋಯಿಂಗ್ ಸ್ಕಿನ್ ಆಗೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಎಷ್ಟು ಸಿಂಪಲ್ ಅಲ್ವಾ, ನೀವು ಫೇಸ್ ಪ್ಯಾಕು ಹಾಗೆ ಈ ಒಂದು ಆಯಿಲ್ನ ನೀವು ಯೂಸ್ ಮಾಡ್ಕೊಂಡು ಬಂದರೆ ನಿಮ್ಮ ಫೇಸು ಕ್ಲಿಯರಾಗಿ ಗ್ಲೋ ಆಗಿ ಬ್ರೈಟ್ ಆಗುತ್ತೆ. ಸೊ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದು ಟ್ರೈ ಮಾಡಿದ್ದೀನಿ ನಾನು. ಸೊ ನನ್ನ ಫೇಸ್ ಆಗಿರೋದಕ್ಕೆ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ಯಾಕೆ ತಡ, ಫ್ರೆಂಡ್ಸು ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.